ಸಪನಶಾಸ್ತ್ರಕ್ಕೆ ಸ್ವಾಗತ. ನೀವು ನಿಮ್ಮ ಕನಸಿನಲ್ಲಿ ಮಳೆ ಬೀಳುವುದನ್ನು ಕಂಡರೆ ಯಾವ ರೀತಿ ಶುಭ ಫಲವು ದೊರೆಯುವುದು, ಹಾಗೆ ಅದೇ ರೀತಿ ಕೆಲವೊಂದು ದೋಷ ಬಂದಾಗ ಯಾವ ರೀತಿ ಪರಿಹಾರ ಮಾಡಿಕೊಳ್ಳಬೇಕೆಂಬುದನ್ನು ಈ ವಿಡಿಯೋದ ಮೂಲಕ ತಿಳಿದುಕೊಳ್ಳೋಣ. ವಿಡಿಯೋ ತುಂಬ ಮಹತ್ವದಾಗಿದೆ, ಕೊನೆವರೆಗೂ ನೋಡಿ. ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡೋದರ ಮೂಲಕ ನೀವು ಪ್ರೋತ್ಸಾಹಿಸಿ ಹಾಗೂ ಲೈಕ್ ಕೊಡಿ. ಕನಸಿನಲ್ಲಿ ಮಳೆ ಕಾಣುವುದು ಶಕ್ತಿಶಾಲಿ ಸಂಕೇತ ಹಾಗೂ ಮನುಷ್ಯನಿಗೆ ಜೀವನದಲ್ಲಿ ಮುಂದೆ ಆಗಲಿರುವ ಬದಲಾವಣೆ ಎಂದು ಸಪನಶಾಸ್ತ್ರದಲ್ಲಿ ತಿಳಿಸಲಾಗಿದೆ. ಇದು ದೇವರ ಕೃಪೆ, ಹೊಸ ಆರಂಭಗಳ ಸೂಚನೆ ಹಾಗೂ ಶುದ್ಧೀಕರಣದ ಸೂಚನೆ. ಒಂದು ವೇಳೆ ನೀವು ನಿಮ್ಮ ಕನಸಿನಲ್ಲಿ ಒಂದು ನಿರ್ದಿಷ್ಟ ಪ್ರಮಾಣದಲ್ಲಿ ಮಳೆಯನ್ನು ಕಂಡರೆ ಅದು ಶುಭ ಲಾಭ ಹಾಗೂ ಉದ್ಯೋಗದಲ್ಲಿ ಪ್ರಗತಿ ಹಾಗೂ ಅದೃಷ್ಟದ ಸಿಗುವ ಸೂಚನೆ ಎಂದು ಹೇಳಬಹುದು. ನಿಮ್ಮ ಮೇಲೆ ದೇವರ ಕೃಪೆ ಜಾಸ್ತಿ ಇದೆ ಎಂದು ಈ ಕನಸಿನ ಸೂಚನೆಯಾಗಿದೆ. ಒಂದು ವೇಳೆ ನೀವು ನಿಮ್ಮ ಕನಸಿನಲ್ಲಿ ಭಾರೀ ಮಳೆ ಹಾಗೂ ಗಾಳಿ ಮಿಂಚುಗಳನ್ನು ಕಂಡರೆ ನಿಮ್ಮ ಜೀವನದಲ್ಲಿ ದೊಡ್ಡ ಬದಲಾವಣೆಗಳು ಉಂಟಾಗುತ್ತದೆ ಎಂದು ತಿಳಿದುಕೊಳ್ಳಬಹುದು ಹಾಗೂ ಸಂಕಷ್ಟಗಳು ಎದುರಾಗಿ ಮಾನಸಿಕ ಒತ್ತಡಗಳು ನಿಮ್ಮ ಮೇಲೆ ಉಂಟಾಗುತ್ತದೆ ಎಂದು ತಿಳಿದುಕೊಳ್ಳಬಹುದು. ನೀವು ನಿಮ್ಮ ಕನಸಿನಲ್ಲಿ ಮಳೆಯಲ್ಲಿ ನೀವು ನೆನೆಯುತ್ತಿರುವುದನ್ನು ಕಂಡರೆ ಅಂಥ ಕನಸುಗಳು ತುಂಬ ಒಳ್ಳೆಯ ಕನಸು. ಅವು ಶುದ್ಧೀಕರಣ ಸೂಚನೆ ಹಾಗೂ ನಿಮ್ಮ ಜೀವನದಲ್ಲಿ ನಕಾರಾತ್ಮಕತೆ ದೂರವಾಗಿ ಒಳ್ಳೆಯ ಅದೃಷ್ಟಗಳು ಬರುತ್ತದೆ ಎಂಬುದರ ಸೂಚನೆಯಾಗಿದೆ. ನೀವು ನಿಮ್ಮ ಕನಸಿನಲ್ಲಿ ಮಳೆಯ ನಂತರ ಒಂದು ಕಾಮನ ಬಿಲ್ಲನ್ನು ನೋಡಿದರೆ ಅಂಥ ಕನಸುಗಳು ಶುಭ ಹಾಗೂ ಅದೃಷ್ಟ ತರುವ ಕನಸು ಎಂದು ಹೇಳಲಾಗಿದೆ. ಅಂಥ ಕನಸನ್ನು ಕಂಡರೆ ನಿಮ್ಮಲ್ಲಿರುವ ಯಾವುದೇ ಕಷ್ಟಗಳು ದೂರವಾಗಿ ಮುಂದೆ ನಿಮಗೆ ಸಂತೋಷ ಹಾಗೂ ಧನಲಾಭ ತರುವ ಕನಸು ಎಂದು ತಿಳಿದುಕೊಳ್ಳಬಹುದು. ಒಂದು ವೇಳೆ ನೀವು ನಿಮ್ಮ ಕನಸಿನಲ್ಲಿ ಮನೆಗೆ ಹಾನಿಯಾಗುವ ಯಾವುದೇ ಕನಸನ್ನು ಕಂಡರೆ ಅಂಥ ಕನಸುಗಳು ಒಳ್ಳೆಯ ಕನಸಲ್ಲ, ಅದರಿಂದ ನಿಮಗೆ ತೊಂದರೆಗಳು ಕಾಡಬಹುದು ಎಂಬ ಸೂಚನೆಯಾಗಿದೆ. ಮತ್ತು ಅದೇ ರೀತಿ ನಿಮಗೆ ಮುಂದೆ ಯಾವುದೇ ಕೆಲಸ ಮಾಡಬೇಕಾದರೂ ತುಂಬ ಜಾಗ್ರತೆ ವಹಿಸಿ ಕೆಲಸ ಮಾಡಬೇಕು, ಇಲ್ಲದಿದ್ದರೆ ಯಾವುದಾದರೂ ತೊಂದರೆಗಳು ನಿಮ್ಮನ್ನು ಕಾಡಬಹುದು ಎಂಬುದು ಸೂಚನೆಯಾಗಿದೆ. ಇದರಲ್ಲಿ ಕೆಲವೊಂದು ದೋಷವುಳ್ಳ ಕನಸನ್ನು ಕಂಡರೆ ಅದನ್ನು ಯಾವ ರೀತಿ ಪರಿಹಾರ ಮಾಡಿಕೊಳ್ಳಬೇಕೆಂಬುದನ್ನು ಶಾಸ್ತ್ರದ ಪ್ರಕಾರ ಹೇಳುವುದಾದರೆ, ಇಂಥ ಕನಸನ್ನು ಕಂಡ ತಕ್ಷಣ ಬೆಳಗಿನ ಸ್ನಾನವಾದ ನಂತರ ಶುದ್ಧ ಮನಸ್ಸಿನಿಂದ ದೇವರಿಗೆ ನಮಸ್ಕರಿಸಿ ಮನೆಯಲ್ಲಿ ದೇವರ ಫೋಟೋ ಅಥವಾ ಮೂರ್ತಿಯ ಎದುರುಗಡೆ ನಿಂತು ಒಂದು ದೀಪವನ್ನು ಹಚ್ಚಿ ಓಂ ನಮಃ ಶಿವಾಯ ಎಂಬ ಮಂತ್ರವನ್ನು 108 ಬಾರಿ ಜಪಿಸಿ ಸಕಲ ದೋಷಗಳು ನಿವಾರಣೆಯಾಗುವಂತೆ ಪ್ರಾರ್ಥನೆ ಮಾಡಿಕೊಳ್ಳಿ. ಇದರಿಂದ ಹಲವು ದೋಷಗಳು ನಿವಾರಣೆಯಾಗಿ ಹಂತ ಹಂತವಾಗಿ ಶುಭ ಫಲವು ದೊರೆಯುತ್ತಾ ಹೋಗುತ್ತದೆ. ಈ ಥರದ ಹಲವಾರು ವಿಡಿಯೋಗಳಿಗಾಗಿ ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡೋದರ ಮೂಲಕ ಪ್ರೋತ್ಸಾಹಿಸಿ ಹಾಗೂ ಲೈಕ್ ಕೊಡಿ. ಇದರಿಂದ ನೀವು ನಮಗೆ ಹೊಸ ವಿಡಿಯೋಗಳನ್ನು ಮಾಡಲು ಪ್ರೋತ್ಸಾಹ ಕೊಟ್ಟಂತಾಗುತ್ತದೆ.